ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ, ಒಂದು ಮನವಿ ಸಲ್ಲಿಸಿದ್ರ, ಆಯುಕ್ತರೆಲ್ಲ ಬಂದು ಒಂದು ಭರವಸೆ ಕೊಟ್ಟಿದ್ದಾರೆ. ಹೇಳಿ ಸರ್, ಒಂದು ಉದ್ದೇಶ.
ಮೊದಲನೇದಾಗಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗೆ ಒಳ ಮೀಸಲಾತಿ ಮಾಡಲಿಕ್ಕೆ ಏನು ತೀರ್ಮಾನ ತಗೊಂಡಿದ್ದಾರೆ, ಆ ತೀರ್ಮಾನಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಸಚಿವ ಸಂಪುಟದಲ್ಲಿದ್ದಂಥ
ಮಾತಾಡ್ಬೇಡ್ರಪ್ಪ.
ಮಹದೇವಪ್ಪ, ಪರಮೇಶ್ವರು, ಎಚ್ ಮುನಿಯಪ್ಪ, ತಿಮ್ಮಾಪುರು, ಮಲ್ಲಿಕಾರ್ಜುನ್ ಖರ್ಗೆ, ಶಿವರಾಜ್ ತಂಗಡಗಿ, ಉಗ್ರಪ್ಪ ಲಮಾಣಿಗೆ, ಎಲ್ಲ ಈ SC ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನೋಡು ಎಲ್ಲ ಸಾಕಾ? ಕೇಳಿಸ್ಲಾ?
ಮತ್ತು ಇದರ ಜೊತೆಯಲ್ಲಿ ಒಳ ಮೀಸಲಾತಿ ಆಗಲೇಬೇಕಂತೇಳಿ ನಮ್ಮ ಮನವಿಗೆ ಸ್ಪಂದಿಸಿದಂಥ ಮಳವಳ್ಳಿ ಶಾಸಕರು ಹಾಗೂ ಸದನ ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ನರೇಂದ್ರ ಸ್ವಾಮಿ ಮತ್ತು ವಿಧಾನ ಪರಿಷತ್ ಸದಸ್ಯರು ಶಿವರಾಮ್ ದಾಸ್ ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾ, ಮತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು ಏನು 2013ರಲ್ಲಿ 18ರಲ್ಲಿ ಆಗಿರ್ತಕ್ಕಂಥ ತಪ್ಪು ಈ ಸಲ ಆಗಬಾರ್ದು ಅಂತೇಳಿ ಅವರು ಸಾಮಾಜಿಕ ನ್ಯಾಯವನ್ನು ಎತ್ತಿಡಿದ್ದಾರೆ.
ಇಲ್ಲ ಇಲ್ಲ, ಹೋಗು, ಆಯ್ತು.
ಅವರು ಕೂಡ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಈ ಅಭಿನಂದನೆ ಜೊತೆಯಲ್ಲಿ ನಮ್ಮದೊಂದು ಇನ್ನೊಂದು ಮನವಿ ಇದೆ. SCP TSP ಹಣ ಅದು ಗ್ಯಾರಂಟಿ ಯೋಜನೆಗಳಿಗೆ ಕಳೆದ 2014ರಿಂದನೂ ಎಲ್ಲ ಸರ್ಕಾರ ಮಾಡ್ತಿದ್ರು, ಕೂಡಲೇ ನಿಲ್ಲಿಸಬೇಕು. ಕಳೆದ ಸಾರಿ 7D ರದ್ದು ಮಾಡಿದರು, ಈ ಸಾರಿ 7C ರದ್ದು ಮಾಡೋದ್ರ ಮೂಲಕ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಮಾತ್ರ ಕೊಡಬೇಕು. ಮತ್ತು ನಮ್ಮ ಹಣ ಬೇರೆ ಬೇರೆ ಇಲಾಖೆಗಳಲ್ಲಿ ಹೋಗ್ತಾ ಇದ್ದೇವೆ, ಅದು ಕೂಡಲೇ ನಿಲ್ಲಿಸಿ ಸಿಂಗಲ್ ವಿಂಡೋ ಮಾಡೋದ್ರ ಮೂಲಕ ಸಮಾಜ ಕಲ್ಯಾಣ ಇಲಾಖೆ ಮೂಲಕನೇ ನಮ್ಮ ಇಡೀ SC ST ಸಮುದಾಯಕ್ಕೆ ಹಣವನ್ನು ಅವರ ಅಭಿವೃದ್ಧಿಗೋಸ್ಕರ ಮೀಸಲಿಡಬೇಕು ಮತ್ತು ಆ ಕಡೆ ಕಾರ್ಯಯೋಜನೆ ಮಾಡಬೇಕಂತೇಳಿ ಇವತ್ತು ಸಾಂಕೇತಿಕವಾಗಿ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಸೇರಿಸಿ ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ಮನವಿ ಮಾಡಿದ್ದೀವಿ. ಈ ಮನವಿಯನ್ನು ಸರ್ಕಾರ ಗಂಭೀರವಾಗಿ ತಗೊಬೇಕು. ಯಾಕಂತೇಳಿದ್ರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು 42,000 ಕೋಟಿನಲ್ಲಿ ಕೇವಲ ನಮ್ಮ ಸಮುದಾಯಕ್ಕೆ ಬರ್ತಾ ಇರೋದು ಕೇವಲ 10% ಬರ್ತದೆ.
ಸ್ವಲ್ಪ ಕೈ ಸಾಕ ಸಾಕು.
ಇನ್ನು ಉಳಿದ 90% ಬೇರೆ ಬೇರೆ ಇಲಾಖೆಗಳಿಗೆ ಹೋಗಿ ಅದು ಸೋರಿಕೆಯಾಗಿ ದುರುಪಯೋಗ ಆಗ್ತಾಯಿದೆ. ಅದರಿಂದ 7C ರದ್ದು ಮಾಡಲೇಬೇಕಂತೇಳಿ ನಮ್ಮ ಒಕ್ಕೊರಲಿನ ಒಂದು ಒತ್ತಾಯ.
ಸರ್, ಇದು 30-35 ವರ್ಷದಿಂದ ತಾವೆಲ್ಲ ಹಿರಿಯರು ಸೇರಿಕೊಂಡು ಒಂದು ಒಳ ಮೀಸಲಾತಿ ಜಾರಿಗೆಗೋಸ್ಕರ ಹೋರಾಟ ಮಾಡ್ತಾಯಿದ್ರಿ. ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ, ಜಾರಿಗೆಯಾಗಿದೆ. ತಮಗೆ ತೃಪ್ತಿ ಅನ್ನೋದು, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ?
ತೃಪ್ತಿ ಇದೆ, ಇಲ್ಲ ಅಂತಲ್ಲ, ಖಂಡಿತ ತೃಪ್ತಿ ಇದೆ. ಆದರೆ ಅದರಲ್ಲಿ ಒಂದು ಸಣ್ಣ ನ್ಯೂನ್ಯತೆ ಕೂಡ ಇದೆ. ತೃಪ್ತಿ ಒಳಗಡೆ ಸ್ವಲ್ಪ ನ್ಯೂನ್ಯತೆ ಇದೆ. ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಕೊಡಬೇಕಾಗಿತ್ತು, ಆದರೆ ಅಲ್ಲಿ ಪ್ರತ್ಯೇಕವಾಗಿ ಕೊಡೋ ಬದಲು ಸಿ ಗ್ರೂಪ್ನಲ್ಲಿ ಲಂಬಾಣಿ ಮತ್ತು ಬೋವಿಗಳ ಜೊತೆಯಲ್ಲಿ ಅವ್ರನ್ನ ಹಾಕಿ ಅಲ್ಲೆಲ್ಲ ಒಂದು ಕಡೆ ನ್ಯೂನ್ಯತೆ ಇದೆ. ಆ ನ್ಯೂನ್ಯತೆ ಸರಿಪಡಿಸೋದ್ರ ಮೂಲಕ ಈ ಅಲೆಮಾರಿ ಸಮುದಾಯಕ್ಕೆ ಏನು ಅವರು ಒಳೆ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಆ ಎಲ್ಲ ಅಲೆಮಾರಿಗಳು ಅವ್ರಿಗೆ ನಾವೇ ಪ್ರತ್ಯೇಕ ಇಕ್ಕ ಅಂತ ಹೇಳಿದಾಗ ಅವರನ್ನು ಪ್ರತ್ಯೇಕ ಇಕ್ಕಲಿಲ್ಲ, ಆದರೆ ಇವ್ರ ಜೊತೆಲಿ ಹಾಕಿದ್ದಾರೆ.
ಓಕೆ ಸಾಕು ಬಿಡು, ಅವರು
ಅದು ಸರ್ಕಾರ ಪರಿಗಣಿಸಬೇಕು. ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಪ್ರತ್ಯೇಕ 1% ಮೀಸಲಾತಿ ಕೊಡೋದ್ರ ಮೂಲಕ, ಮತ್ತು ಅಲ್ಲಿ ಕೊರಚ ಕೊರ್ಮ ಅಂತ ಇನ್ನೊಂದು ಸಮುದಾಯ ಇದೆ, ಅವ್ರಿಗೂ ಕೂಡ ನಾವು ಪ್ರತ್ಯೇಕ ಮೀಸಲಾತಿ ಕೊಡೋದ್ರ ಮೂಲಕ 5%ಲ್ಲಿ 1% ಕೊರ್ಮ ಕೊರಚರಿಗೆ, ಇನ್ನೊಂದು ಪರ್ಸೆಂಟು ಅಲೆಮಾರಿಗಳಿಗೆ, ಇನ್ನು 3% ಬೋವಿ ಲಂಬಾಣಿಗಳಿಗೆ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ತೃಪ್ತಿ ಜೊತೆಯಲ್ಲಿ ಒಂದು ಸಣ್ಣ ನ್ಯೂನತೆಯನ್ನು ಸರಿಪಡಿಸ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಜೈ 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 ಭೀಮ್! ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ರವರ ವತಿಯಿಂದ ಇವತ್ತು ಏನು ಮನವಿಯನ್ನ ತಾವು ಕೊಟ್ಟಿದ್ದೀರಿ, ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಅಂತ ಒಂದು ಶೀರ್ಷಿಕೆ ಅಡಿ ಈ ಒಂದು ಹೋರಾಟವನ್ನ ತಾವು ಮಾಡ್ತಾ ಇದ್ದೀರಿ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ತಾವು ಏನ್ ಚರ್ಚೆ ಮಾಡಿದಿರಿ, ಆ ಸಂಪೂರ್ಣ ವಿಷಯಗಳು ಕೂಡ ನಮಗೆ ಗಮನದಲ್ಲಿದೆ. ಮಾನ್ಯ ಸಚಿವರು ಕೂಡ ಅವರ ಒಂದು ಏನು ಯೋಜನೆಗಳಿದೆ, ಆ ಒಂದು ಯೋಜನೆಗಳು ಈ ಒಂದು ನಿಟ್ಟಿನಲ್ಲೇ ಪ್ರಯತ್ನವನ್ನ ನಡೆದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಹಲವಾರು ಮುಖ್ಯಮಂತ್ರಿ ಅವರ ಸಭೆಯಲ್ಲೂ ಕೂಡ ಈ ಒಂದು ಸಿಂಗಲ್ ವಿಂಡೋ ಏಜೆನ್ಸಿ ಮುಖಾಂತರ, ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದನೇ, ಬೇರೆ ಇಲಾಖೆಗೆ ಹಂಚಿಕೆಯನ್ನು ನೀಡದೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದನೇ ಅನುಷ್ಠಾನ ಮಾಡಬೇಕಂತ ಹೇಳ್ಬಿಟ್ಟು ಏನು ತಮ್ಮ ಹಕ್ಕೊತ್ತಾಯ ಇದೆ, ಆ ಒಂದು ನಿಟ್ಟಿನಲ್ಲೇ ಮಾನ್ಯ ಸಚಿವರು ಕೂಡ ಕ್ರಮ ವಹಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ವಿಷಯಗಳನ್ನ ಕೂಡ ಅವರ ಗಮನಕ್ಕೆ ತಂದು ಆದಷ್ಟು ಬೇಗ ಒಂದು ಸಭೆ ಮಾಡುವ ಮುಖಾಂತರ ಈ ಎಲ್ಲ ವಿಷಯಗಳಿಗೂ ಕೂಡ ಆದಷ್ಟು ಬೇಗ ಒಂದು ಸುಖಾಂತ್ಯ ತರಬೇಕು ಅಂತ ಹೇಳ್ಬಿಟ್ಟು ನಾನು ಕೂಡ ವೈಯಕ್ತಿಕವಾಗಿ ಕೋರ್ಕೊಳ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಪೌರ ಕಾರ್ಮಿಕರ ವಿಷಯದಲ್ಲೂ ಕೂಡ ಏನು ಕನಿಷ್ಠ ವೇತನ ನಿಗದಿ ಆಗಬೇಕಾಗಿದೆ, ಅದು ಕೂಡ ನ್ಯಾಯಸಮ್ಮತವಾದದ್ದು. ಅದನ್ನು ಕೂಡ ಖಂಡಿತವಾಗ್ಲೂ ಮಾನ್ಯ ಮುಖ್ಯಮಂತ್ರಿ ಹಾಗೂ ಮಾನ್ಯ ಸಚಿವರ ಗಮನಕ್ಕೆ ತರ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.